ಬೇರೆ ಐತನ್ನೋದು.
ಹೌದು.
ನಂದೆಲ್ಲ ದೃಶ್ಯನ ಐತದ. ನಾನು ಏನೈತಿಲ್ಲ, ನಾನು ಕಣ್ಣು ಅದು ದೃಶ್ಯ, ನಾನು ಕಿವಿ ಎಲ್ಲ ದೃಶ್ಯ, ನಾನು ಶರೀರ ದೃಶ್ಯ ಅಥವಾ
ಎಲ್ಲ ವಿಷಯ, ಎಲ್ಲ ವಿಷಯ.
ದೃಷ್ಟಾಕ ಯಾವ ವಿಷಯ ಅವೆಲ್ಲ ದೃಶ್ಯಗಳು.
ಎಲ್ಲ ವಿಷಯ ಆಗ್ತಾವ್ರಿ.
ಹಾಂ.
ಯಾವ ವಿಷಯ ಆಗಲಿಲ್ಲ ಅದು ನನ್ನ ಸ್ವರೂಪ.
ಹಾಂ.
ಯಾವ ವಿಷಯ ಆಗಲಿಲ್ಲ ಅದು ನನ್ನ ಸ್ವರೂಪ. ಮತ್ತು ಇವೆಲ್ಲ ವಿಷಯ ಆಗ್ತಾವ ಅಂದಮೇಲೆ ಈ ದೃಶ್ಯ ನೀನು ಅಪ್ಪ ಹೇಳಿದ್ರಲ್ಲ, ಇದ್ರ ಮೇಲೆ ಮಣ್ಣು ಹಾಕ್ಬೇಕಂತ. ಯಾರ ಮೇಲೆ? ಈಶ್ವರ ಮೇಲೆ ಮತ್ತು ಜೀವನ ಮೇಲೆ. ಎಂಥ ಮಾತು ಇವೆಲ್ಲ? ಯಾರು ಹೇಳ್ಯಾರ ಹೇಳಿ ನಿಮ್ಗೆ ಇವೆಲ್ಲ? ಸಣ್ಣದಾಗ್ತದೆ ಇದೆಲ್ಲ. ಹೆಣ್ಮಗಳು ನೀರು ಬಂದಾಳ, ಗೆಳತ್ಯಾರ ಕೂಡ ಕೂಡಿ ನಾಳೆ ಪಂಚಮಿ ತಯಾರೈತಿ. ತಂಗಿ ಅನ್ಲ, ಯಾಕ ಯಾಕ ಪಂಚಮಿ ಹೋಗಂಗಿಲ್ಲ ನನ್ಲಕ್ಕೆ. ಅದ್ರ ಮೇಲೆ 3 ಬಕ್ಷ ಮಣ್ಣು ಹಾಕಿ ಬಂದಿನ ಅಂದ. ಎದು ನಮ್ಮ ಅವ್ವ ಅಪ್ಪ ಹೋಗ್ಯಾರ ನೋಡ ಅಂದ 3 ಬಕ್ಷ ಮಣ್ಣು ಹಾಕಿ ಬಂದಿನ. ಎದ್ರ ಮೇಲೆ? ಆ ಮನೆ ಮೇಲೆ. ಹಂಗೆ ಇದ್ರ ಮೇಲೆ 3 ಬಕ್ಷ ಮಣ್ಣು ಹಾಕ್ಬೇಡ. ಸಣ್ಣದಾಗದ ಇದು ಈಶ್ವರ
ಹೌದು ಹೌದು.
ಅಂತ ಮಾತು ಏನು ಮೂರನೇ ಕಲ
ಹ್ಞೂ.
ಅಂದಮೇಲೆ ಈ ದೃಶ್ಯ ಸತ್ಯೋ ದ್ರಷ್ಟ ಸತ್ಯೋ?
ಅದೇ ಸತ್ಯ.
ದೃಶ್ಯ ಆಶ್ರಯಭೂತ ದ್ರಷ್ಟ, ದ್ರಷ್ಟ ವಿಷಯ ದೃಶ್ಯ. ವಿಷಯ ಅಂದ್ರೆ ಏನ್ರಿ?
ಭೋಗ ಉಪಭೋಗ ವಿಷಯ.
ಶರೀರ ಭಿನ್ನತ್ವಸ್ತಿ
ಶರೀರ ಇಂದ್ರಿಯ ಭಿನ್ನತ್ವೇ ಸತಿ
ಹಾಂ.
ಭೋಗ ಉಪಯೋಗ ವಿಷಯ.
ಭೋಗ ಉಪಯೋಗ ವಿಷಯ.
ಹಾಂ, ಶರೀರದಿಂದ ಭಿನ್ನದ.
ಆತ್ಮ ಭಿನ್ನತ್ವಸ್ತಿ ಭೋಗ ಉಪಯೋಗ
ಹಾಂ.
ವಿಷಯ.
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 ಆತ್ಮ ಭಿನ್ನದಾವಿಲ್ಲ ಇವೆಲ್ಲ.
ಹೌದು.
ಯಾವ ದೃಶ್ಯ?
ಹಾಂ, ದೃಶ್ಯದ.
ದೃಶ್ಯ ಆತ್ಮದಿಂದ ಭಿನ್ನದಾವಿಲ್ಲ, ಮತ್ತು ವಿಷಯ ಆಗ್ತಾವಿಲ್ಲ, ಭೋಗ ಉಪಯೋಗ ಅದಾವಿಲ್ಲ.
ಹಾಂ. ವಿಷಯ. ಹಾಂ ಹಾಂ.
ವಿಷಯದ ಲಕ್ಷಣ ಇದು. ದ್ರಷ್ಟಾದ ಲಕ್ಷಣ ಹೇಳಿದ್ರೆ, ದೃಶ್ಯದ ಲಕ್ಷಣ ಹೇಳಿದ್ರೆ, ಈಗ ವಿಷಯದ ಲಕ್ಷಣ.
ಹಾಂ.
ವಿಷಯ.
ಈಗ ವಿಷಯ ತಿಳ್ಕೊಂಡ್ರು ಶರೀರೇಂದ್ರಿಯ ಭಿನ್ನತ್ವಸ್ತಿ ಭೋಗ ಉಪಯೋಗ.
ಶರೀರ ಇಂದ್ರಿಯ ಭಿನ್ನತ್ವೇ ಸತಿ ಭೋಗ ಉಪಯೋಗ.
ವಿಷಯ.
ಭೋಗ ತಿಳ್ಕೊತಾರೆ. ಭೋಗ ಅಂದ್ರೆ ಏನು ಗುರುತಿಲ್ಲ ಯಾರೇ? ಸುಖ ದುಃಖ ಸಾಕ್ಷಾತ್ಕಾರ ಭೋಗ.
ಹಾಂ, ಸುಖ ದುಃಖ ಸಾಕ್ಷಾತ್ಕಾರ.
ಹಾಂ, ಸುಖ ದುಃಖ ಸಾಕ್ಷಾತ್ಕಾರ ಭೋಗ.
ಮತ್ತೆ ಎಲ್ಲ ಸಾಕ್ಷಾತ್ಕಾರ ಮಾಡ್ಕೊಳ್ಳೋರು ಯಾರು ಭೋಗವನ್ನು? ಸುಖ ಅದು ದುಃಖ ಅದು ಯಾರಿಗೆ ನಿಮ್ಗೆ ಗುರ್ತೈತಿಲ್ಲ.
ಹ್ಞೂ.
ನಾನು ಸುಖಿ ಇದೆಯೋ ದುಃಖ ಇದೆಯೋ ನಿನಗೆ ಗುರ್ತು, ನಮಗೇನು ಗುರ್ತದ?
ಭೋಗ.
ಮತ್ತೆ ಸಾಕ್ಷಾತ್ಕಾರ ಆಗ್ತದಲ್ಲ ಭೋಗ. ಇನ್ನು ಸುಖ ಅಂದ್ರೆ ಏನು, ದುಃಖ ಅಂದ್ರೆ ಏನು?
ಅನುಕೂಲ ಪ್ರಾಪ್ತ ಸುಖ.
ಹಾಂ, ಅನುಕೂಲ ಬೇರೆ ನಮ್ಮ.
ಅನುಕೂಲ ವೇದನ ಸುಖ, ಪ್ರತಿಕೂಲ ವೇದನ ದುಃಖ.
ಪ್ರತಿಕೂಲ ವೇದನಂ ದುಃಖ.
ಹಾಂ, ಪ್ರಪಂಚ ಸುಖ ಆತ ದುಃಖ ಆಯ್ತು.
ದುಃಖ ಎಲ್ಲ
ದುಃಖ.
ಅನುಕೂಲ ಆಗ್ತದಲ್ಲ, ಸುಖ ಆಗ್ತದೆ ನೀವು.
ಅನುಕೂಲ ಸುಖ.
ಅನುಕೂಲ ಅದ.
ದುಃಖ ಐತ್ರಿ ಮತ್ತು ಅನುಕೂಲ ಸುಖ ಅಂತೂ ಸುಖ ಐತೆ ನಂಗಾತ ಅದ್ರೊಳಗೆ.
ಹೌದಾ? ಹಾಂ.
ಖರೆ ಇಲ್ರಿ ಅದು.
ಮತ್ತಪ್ಪ
ಖರೆ ಸುಖ ಅಲ್ಲ.
ಮತ್ತೆ ಲಕ್ಷ್ಮಿ ಬಿತ್ತಲ ಮತ್ತೆ
ಹಾಂ, ಅನುಕೂಲ ಪ್ರತಿಕೂಲ ಎರಡು.
ಶಾಸ್ತ್ರ ಹೇಳ್ತಾರು ಸಂಸಾರ ದುಃಖ ರೂಪ, ದುಃಖದಿಂದ ಕೂಡೈತಿದು. ಮತ್ತೆ ಲಕ್ಷಣ ಏನೈತಿ? ಅನುಕೂಲ ವೇದನ ಸುಖ, ಪ್ರತಿಕೂಲ ವೇದನ ದುಃಖ. ಇಟ್ಟು ಮಜೆ ಶಾಸ್ತ್ರ ಆ ವೇದ ನಮ್ಮದು ಎರಡರೊಳಗೈತೆ ನಾವು
ಹ್ಮ್.
ಗುರ್ತಾತ. ಅನುಕೂಲ ವೇದನಂ ಅಲ್ಲಿ ಹೇಳ್ತೀನಿ ವೇದನ,
ಹಾಂ.
ಪ್ರತಿಕೂಲ ವೇದನಂ. ಆ ದುಃಖಕ್ಕನ್ನು ಸುಖ ತಿಳ್ಕೊಂಡ ನೀವು. ಆ ದುಃಖ ಏನೈತೆ ನೋಡ, ಅದಕ್ಕೆ ಸುಖ ತಿಳ್ಕೊಂಡು ನಾನು. ಮತ್ತು ಅದು ಆ ವೇದನ ಐತಿಲ್ಲ, ದುಃಖ ವೇದನ ಸುಖ. ಅದಕ್ಕೆ ಇವ್ರು ಏನು ನಿಜಗುಣ್ರ ಪಡಿ ಅಡಿಯೊಳ ಮಲ್ಲ ತ್ಯಾಸ, ನಡುವೆ ಎಣಿತಲ್ಲಿ ಸುಖದ ಆವಾಸ, ಕಡಿಗಳು ಹೇಸಿಗೆ ಮುಸುತ್ತುವುದು, ಸಿಡಿಮಿಡಿ ಯಾರ ಮನಸ್ಸಿಂದ ಹೌದು. ಪರಮಾರ್ಥಿತ ಮಲನ ಪಡ್ಕೋಬೇಕಾದ್ರೆ ಎಷ್ಟು ತ್ರಾಸ ಹೇಳ್ರಿ ನೋಡು. ಪಡಿ ಅಡಿಯೊಳ ಮಲ್ಲ ತ್ಯಾಸ, ಒಂದು ಹಣ ಗಳಿಸ್ಬೇಕಾದ್ರೆ ಎಷ್ಟು ತ್ರಾಸತಿ. ಪಡಿ ಅಡಿಯೊಳ ಮಲ್ಲ ತ್ಯಾಸ, ನಡುವೆ ಎಣಿತಲ್ಲಿ ಸುಖದ ಆಭಾಸ, ಛಾಯಾ ಸುಖ ಅಲ್ಲದ ಶಾಂಪಲ್ ತೋರಿಸ್ತಾರಲ್ಲ, ಅದೇ ಖರೆ ಅನ್ನೋದು.
ಶಾಂಪಲ್.
ಎಂಥ ಸುಖ? ಶಾಂಪಲ್ ಸುಖ. ಪಡಿ ಅಡಿಯೊಳ ವ್ಯತ್ಯಾಸ, ನಡುವೆ ಎಂತ ಸುಖದ ಆಭಾಸ, ಕಡೆಗಳು ಹೇಸಿಗೆ ಮುಸುತ್ತುವುದು, ಅದೆಲ್ಲ ಹೇಸಿಗೆನೂ ಐತಿ. ಸಂಸಾರ ಸುಖ ಆಯ್ತು ನೋಡ, ಯಾಕೆ ಸತ್ಯ ಅಲ್ಲ ಅದು, ಅದು ಪ್ರತಿಬಿಂಬ ಸುಖ ಐತಿ. ಹಿಂದೆ ಬಿಂಬ ಐತಿ ಅಂತ ಗುರ್ತಿಲ್ಲ ಅವನು. ಪ್ರತಿಬಿಂಬವನ್ನು ಬಿಟ್ಟ ಬಿಂಬಕ್ಕೆ ಬರ್ಬೇಕು,
ಬರ್ಬೇಕು ಅಲ್ಲಿ.
ಅಲ್ಲಿ ತನಕ ಗೊತ್ತಾಗ್ತೈತಿ.
ಹಾಂ.
ಅಂತೂ ಅನುಕೂಲ ಆದ್ರೆ ಸುಖ ಅನಿಸ್ದಂಗೆ ಆಗ್ತೈತಿ, ಸುಖ ಅಲ್ಲ. ಅವು ಜ್ಞಾನಿಗಳು ಎಲ್ಲತ್ರ ಕೂಡ್ತಾರ ನೋಡ. ಸುಖ ಎಲ್ಲೆಲ್ಲಿ ಎಲ್ಲತ್ರ ಕೂಡ್ತಾರ, ದುಃಖದಾಗ ಕೂಡಂಗಿಲ್ಲ ಅವ. ಶಾಸ್ತ್ರ ನಿರ್ಣಯ ಕೊಡ್ತೈತೆ ಅಲ್ಲಿ. ಜ್ಞಾನಿಗಳು ದುಃಖದಾಗ ಕೊಡ್ತೇವೆ ಹಂಗಿಲ್ಲ. ಸುಖಾರೇ ಈ ರಾಜನ ಹಿಡ್ಕೊಂಡ ಎಲ್ತಾನ ಬ್ರಹ್ಮಲೋಕ ವಿಷ್ಣುಲೋಕತನ ಎಲ್ಲ ಭೋಗ ನಾನು ಭೋಗ ಅಂತಾನ, ಎಲ್ಲತ್ರ ಕೊಡ್ತಾನ. ದುಃಖದಾಗ ಮಾತ್ರ ಕೊಡಂಗಿಲ್ಲ ನೋಡ. ದುಃಖ ಬರ್ತಂತ ನಿಂತು ಬಿಡ್ತಾನ ತಾನು ಸ್ವರೂಪದಾಗ.
ದುಃಖದಾಗ ಯಾಕೆ ಅನುಭವಿಸಂಗಿಲ್ಲ? ಎರಡು ಅನುಭವಿಸ್ಬೇಕಿಲ್ಲ ಜ್ಞಾನಿ, ದುಃಖ ಅನುಭವಿಸಂಗಿಲ್ಲ ಅವ. ಹೆಂಗ? ಜೇನು ಹುಳ ನೋಡಿದ್ರೆ ಅದೇನು ತಿಂತತಿ? ಮಕರಂದ. ಆ ಗಿಡಕ್ಕೆ ನೀರು ಹಾಕಿದ್ದು ಬಂದನರೇ
ಸುಖಾಕ.
ಗಿಡ ಹಚ್ಚೈತೆ ಅದು, ಮತ್ತು ಗಿಡದ ಬೆಳೆಸೈತೆ ಅದು, ಮತ್ತೆ ಎದಕ್ಕೆ ಕಾರಣ ಐತೆ ಅದು? ಗಿಡ ಹಾಕಿಲ್ಲ, ಗಿಡಕ್ಕೆ ನೀರು ಹಾಕಿಲ್ಲ, ಮತ್ತು ಸುಖ ಅನುಭವಿಸೋದು ಬಿಟ್ಟೆ ಅಂತ ಹಿಂಗಾಯ್ತು ನೋಡಿ. ಭಿಕ್ಷುಕ ಅವ್ರ ಮನ್ಯಾಗ ನೋಡಂಗಿಲ್ಲ, ಅವ್ನು ಸಿಗರಿರ್ಲಿ ಬಿತ್ತಿರಲಿಲ್ಲ, ಅವ್ನು ರೊಟ್ಟಿ ಕೊಟ್ಟು ಸಾಕತ್ತ ನಾವು ಗೊತ್ತಾನಿಲ್ಲ. ಹಂಗೆ ಜ್ಞಾನಿಗಳು ಏನು ಮಾಡ್ತಾರೆ? ದುಃಖದಾಗ ಪ್ರವೃತ್ತಿ ಆಗೋದಿಲ್ಲ, ಸುಖಾರೇ ನನ್ನ ಸ್ವರೂಪ. ಆ ಭೋಗ ಆದ್ರೂ ನನ್ನ ಪ್ರತಿಬಿಂಬ ತಿಳ್ಕೊಂಡಾರ ಮತ್ತೆ ಅಂತೇಳಿ. ಭೋಗ ಅಂದ್ರೆ ಏನು? ನಿನ್ನ ಮನಸ್ಸು ಚಾಂಚಲ ಆದಾಗ ನಿನ್ನ ಮನಸ್ಸು ಚಾಂಚಲ ಆಗ್ತೈತಿ, ಆ ವಿಷಯದಿಂದ ಬಂತ ತಿಳ್ಕೊತಿ. ವಿಷಯ ಪ್ರಾಪ್ತಿ ಆದಾಗ ನಿನ್ನ ಬುದ್ಧಿ ಸ್ಥಿರವಾಗಿ ನಿಂದಿರ್ತೈತಿ, ಅಲ್ಲಿ ಆತ್ಮ ಪ್ರತಿಬಿಂಬದ ಸುಖ ತೋರ್ತೈತಿ. ಆ ಸುಖ ಏನು ಖರೇನ? ಮತ್ತೆ ಬೆಳವತ್ನಾಗ ಮಾಯ ಆಗ್ಬಿಡ್ತೈತಿ. ಅದು ಬಂದತ್ತಿನ ಮೇಲೆ ಅದೇ ಹೋಗ್ತೈತಿ, ನಿನ್ನ ಸುಖ ಅಲ್ಲ ಅದು. ಅಂದಮೇಲೆ ನೀ ಹೆಂಗದಿ? ದ್ರಷ್ಟ ಅದಿ. ಇವೆಲ್ಲ ದ್ರೇಷದಾವ, ದ್ರಶ್ಯ ಆಶ್ರಯಭೂತ ದ್ರಷ್ಟ, ದ್ರಷ್ಟ ವಿಷಯ ದ್ರಶ್ಯ, ಇವೆಲ್ಲವನ್ನ ದ್ರಶ್ಯದಾವ ಅಂತ ಹೇಳಿ ತಿಳ್ಕೊರಿ. ನಾನು ದ್ರಷ್ಟ ಜ್ಞಾನ ಮಾಡ್ಕೊರಿ. ನಾವು ಖುಷಿ ಹೇಳ್ತಾರೆ ಇದ್ರ ಮೇಲೆ. ಜೈ ಮಂಗಳಂ, ಜೈ ನಮೋ
ಪಾರ್ವತೀಶ್ವರ ಮಹಾದೇವ.
ಶಿವಾಯ ನಮಃ.
ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ ಶಿವಾಯ.